ಪ್ರತಿ ಮಳೆಗಾಲ ಬಂದಾಗೂ ಈ ಪ್ರಾಬ್ಲಮ್ ಇರ್ತೈತೆ. ಇವರು ಅಧಿಕಾರಿಗಳು ಬರ್ತಾರೆ, ಮಾತು ಕೊಡ್ತಾರೆ, ಹೋಗ್ತಾರೆ, ಏನು ಸರಿಯಾಗಿ ಇಲ್ಲಿ ನಡ್ಕೊಳಲ್ಲ, ಒಂದು ಸ್ಪಂದನೆ ಇಲ್ಲ.
ಡೆಂಗು ಬಂದ ನಿಮ್ಮ ಯಾವ ಲೋಫರ್ ನನ್ ಮಗನ ಹೊಗೆ ಹೊಡೆಯಕ್ ಬರ್ತಾನೆ.
ಶಾಸಕರನ್ನ ಕರೆಸಿ ಬೆಂಗಳೂರು ಉಸ್ತುವಾರಿ ಸಚಿವರು ಬಂದು ಇಲ್ಲಿ ರೆಡಿ ಮಾಡೋ ತನಕ ನಾವು ಲಾರಿ ಬಿಡಲ್ಲ ಅಂತ ಹೇಳ್ಬಿಟ್ಟು
ಮಾಡಿದ್ದೀರಾ
ಕುಡಿಯೋಕೆ ನೀರಿಲ್ಲ ಇಲ್ಲಿ ಗ್ರಾಮಸ್ಥರಿಗೆ. ಮತ್ತು ಈ ಕೆಟ್ಟ ದುರ್ವಾಸನೆ, ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದೆ. ಅತಿ ಹೆಚ್ಚು ಬರ್ತಾ ಇರೋದು ಇಲ್ಲಿಂದನೇ ಈಗ.
ನಮ್ಮ ತಲೆಮಾರೇನೋ ವಾಸನೆ ಕುಡ್ಕೊಂಡು ಸತ್ತೋತೀವಿ, ನಮ್ಮ ಹಿಂದಿನ ತಲೆಮಾರು ನಮ್ಮ ಮಕ್ಕಳು ಮೊಮ್ಮಕ್ಳು ಏನ್ ಮಾಡ್ಬೇಕು?
ನೀರು ಕೊಡ್ತೀನಿ, ರಸ್ತೆ ಕೊಡ್ತೀನಿ ಅಂತ ಹೇಳಿ ನಮ್ಮ ಮೂಗಿಗೆ ತುಪ್ಪ ಸುರಿದು ಒಂದು 10 ವರ್ಷದಿಂದನೂ ಕಸ ಸುರಿತಾ ಇದ್ದಾರೆ. ಇಲ್ಲಿ ಏನೂ ಮಾಡಲಿಲ್ಲ.
ಧಿಕ್ಕಾರ, ಧಿಕ್ಕಾರ!
ಬೋರ್ವೆಲ್ಗೆ ಕುಡಿಯೋ ನೀರಲ್ಲಿ ಇವತ್ತು ಕಲ್ಮಿಷ ಆಗಿದೆ, ಅದಕ್ಕೆ ಏನು ಪರಿಹಾರ ಮಾಡ್ತಾರೆ?
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ಅರವಿಂದ್ ಲಿಂಬಾವಳಿ ಅವ್ರ ಕ್ಷೇತ್ರ ಬಿಟ್ಟರೆ ಬೇರೆ ಎಲ್ಲೂ ಕಸ ಹಾಕಕ್ಕೆ ಜಾಗ ಸಿಕ್ಕಲ್ವಾ?
ಬೆಂಗಳೂರು ಉಸ್ತುವಾರಿ ಸಚಿವರಿಗೆ.
Bengaluru IT BT city, Bengaluru fashion city. Bengaluru ಒಂದು ಕಾಲದಲ್ಲಿ ಗಾರ್ಡನ್ ಸಿಟಿ ಆಗಿತ್ತು, ಗ್ರೀನ್ ಸಿಟಿ ಆಗಿತ್ತು, ಕ್ಲೀನ್ ಸಿಟಿ ಆಗಿತ್ತು. ಆದರೆ ಇವತ್ತು ಬೆಂಗಳೂರು ಗಾರ್ಬೇಜ್ ಸಿಟಿ ಆಗ್ತಾ ಇದೆ. ಇವತ್ತಿಗೂ ಕೂಡ ಬೆಂಗಳೂರಿನಲ್ಲಿ ಕಸವನ್ನ ವಿಲೇವಾರಿ ಮಾಡುವಂತ ಪರಿಸ್ಥಿತಿ ಸುಧಾರಿಸಿಲ್ಲ. ಇಂದೂ ಕೂಡ ಅವೈಜ್ಞಾನಿಕವಾಗಿ ಕಸವನ್ನ ವಿಲೇವಾರಿ ಮಾಡ್ತಾ ಇದ್ದಾರೆ. ಇದರ ಪರಿಣಾಮವನ್ನ ಎಲ್ಲಿ ಕಸ ವಿಲೇವಾರಿ ಆಗುತ್ತೋ ಆ ಸುತ್ತಮುತ್ತಲಿನ 10 ಕಿಲೋಮೀಟರ್ಗಳಿಗೂ ಹೆಚ್ಚು ದೂರದ ನಾಗರಿಕರು ಅನುಭವಿಸುವಂತಾಗಿದೆ. ಬೆಂಗಳೂರಿನ ಕಸವನ್ನ ತಂದು ಬೆಂಗಳೂರು ಹೊರವಲಯದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುರಿಯಲಾಗ್ತಾ ಇದೆ. ಇಲ್ಲಿ ಅವೈಜ್ಞಾನಿಕವಾಗಿ ನೂರಾರು ಲೋಡ್ಗಟ್ಟಲೆ ಕಸವನ್ನ ತಂದು ಇಲ್ಲಿ ಸುರಿದು ಹೋಗ್ತಾರೆ. ಅದರಿಂದ ಉತ್ಪತ್ತಿಯಾಗುವಂತಹ ವಿಷಪೂರಿತವಾದಂತಹ ನೀರು, ಕೊಳಚೆ ನೀರು, ಹಾಗೆ ಇದರಿಂದ ಉತ್ಪತ್ತಿಯಾಗುವಂತಹ ಸೊಳ್ಳೆಗಳಿಂದ ಈ ಒಂದು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಮಿಟ್ಟಗಾನಹಳ್ಳಿ, ಹೊಸೂರು ಬಂಡೆ, ಕಲ್ಲು ಕ್ವಾರಿಗಳು, ಹಾಗೆಯೇ ಕಾಡು ಸೊಣ್ಣಪ್ಪನಹಳ್ಳಿ ಮುಂತಾದ ಪ್ರದೇಶಗಳಲ್ಲಿ ಈ ಒಂದು ರೋಗ ರುಜಿನಗಳಿಂದ ಜನರು ಬಳಲುವಂತಾಗಿದೆ. ಇಲ್ಲಿ ಜಾನುವಾರುಗಳು ಕೂಡ ಈ ವಿಷಪೂರಿತವಾದಂತಹ ನೀರನ್ನ ಸೇವಿಸಿ, ಹಾಗೆಯೇ ಈ ಒಂದು ಸುತ್ತಮುತ್ತಲಿನ ಜನ ಈ ಅನೇಕ ರೋಗಗಳಿಂದ, ಶ್ವಾಸಕೋಶ ರೋಗ, ಚರ್ಮ ಕಾಯಿಲೆಗಳು, ಹಾಗೆಯೇ ಪ್ರತಿನಿತ್ಯವೂ ಕೂಡ ಇದು ಅನಾರೋಗ್ಯದ ಊರುಗಳಾಗಿ ಮಾರ್ಪಡ್ತಾ ಇದೆ. ಜನ ಬಂದು ಹೋಗೋದಕ್ಕೂ ಕೂಡ ಹಾಗೆಯೇ ಈ ಒಂದು ವಿಷಪೂರಿತವಾದಂತಹ ಕಸವನ್ನ ತಂದು ಇಲ್ಲಿ ಸುರಿತಾ ಇರೋದ್ರಿಂದ ಇದರಿಂದ ಉತ್ಪತ್ತಿಯಾಗುವಂತಹ ಆ ಒಂದು ವಿಷಪೂರಿತ ನೀರು ಕೊಳವೆ ಬಾವಿಗಳಿಗೆ ಇಳಿದು ಈ ಒಂದು ನೀರನ್ನು ಕೂಡ ಬಳಸಲಾಗದಂತ ಪರಿಸ್ಥಿತಿಗೆ ಬಂದು ತಲುಪಿದೆ. ಹಾಗೆಯೇ ಉಪಮುಖ್ಯಮಂತ್ರಿಗಳು ಹಾಗೆಯೇ ಬೆಂಗಳೂರು ನಗರ ಜಿಲ್ಲೆಯ ಉಸ್ತುವಾರಿಯಾಗಿರುವಂತಹ DK Shivakumar ಅವರು ಈ ಒಂದು ಪ್ರದೇಶಕ್ಕೆ ಭೇಟಿಯನ್ನ ನೀಡಿದ್ರು. ಸ್ಥಳೀಯ ಶಾಸಕರಾದಂತಹ ಮಂಜುಳಾ ಲಿಂಬಾವಳಿ ಕೂಡ ಉಪಸ್ಥಿತರಿದ್ದರು. ಒಂದಷ್ಟು ಆಶ್ವಾಸನೆಗಳ ಕೊಟ್ಟು ಹೋದಂತವ್ರು ಈ ಕಡೆ ತಲೆ ಹಾಕಿ ಮಲಗಿಲ್ಲ ಅಂತೇಳಿ ರೊಚ್ಚಿಗೆದ್ದಂತ ಗ್ರಾಮಸ್ಥರು ಇಂದು ರಸ್ತೆಯಲ್ಲಿ ಕಲ್ಲುಗಳನ್ನ ಸುರಿದು, ಮಣ್ಣನ್ನ ಸುರಿದು ಲಾರಿಗಳನ್ನ, ಅಂದ್ರೆ ಬಿಬಿಎಂಪಿಯ ಕಸದ ಲಾರಿಗಳನ್ನ ಆ ಒಂದು ಪ್ರದೇಶಕ್ಕೆ ಬಿಡದಂತೆ ತಡೆದು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಒಂದು ಕಣ್ಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಅಶೋಕ್ ರವರ ನೇತೃತ್ವದಲ್ಲಿ ಇಲ್ಲಿ ಸ್ಥಳೀಯ ಮುಖಂಡರಾದಂತಹ ಮೋಹನ್ ರೆಡ್ಡಿ, ರಮೇಶ್, ಬ್ರಹ್ಮಾನಂದ ರೆಡ್ಡಿ, ರಾಘವೇಂದ್ರ, ದೇವರಾಜ್, ಬೈರೇಗೌಡ, ಶ್ರೀನಿವಾಸ್ ಮತ್ತು ಶ್ರೀರಾಮ್ ಮುಂತಾದವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಏನೆಲ್ಲ ಘಟನೆಗಳು ನಡೀತು ಮತ್ತು ಆ ಜನರ ಆಕ್ರೋಶ ಹೇಗಿತ್ತು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಡೆಂಗು ಬಂದದೆ, ಡೆಂಗು ಬಂದದೆ. ನಿಮ್ಮ ಯಾವ ಲೋಫರ್ ನನ್ ಮಗನ ಹೊಗೆ ಹೊಡೆಯಕ್ ಬರ್ತಾನೆ.
ನಾವು ಪ್ರತಿನಿಧಿಗಳ
ಕಣ್ಣೂರು ಹಳೆ ಪಂಚಾಯತಿ ರೋಡ ಒಂದ್ ರೋಡ ಬಿಟ್ಬಿಟ್ಟು ಹೊಗೆ ಹೊರಟೋಗ್ತಾನೆ ಅವನು.
ಅಲ್ಲ ಸರ್, ಈಗ ಸರ್ ನಾವು ಡೆಂಗ್ಯೂ ಇಂದ ನಾವು ಸಾಯ್ತಾ ಇದ್ವಿ.
ಕೇಳಿದ್ರೆ ನಮ್ಮ ಅಷ್ಟೇ ಅಂತ ಹೇಳ್ತಾನೆ.
ಇಡೀ ಬೆಂಗಳೂರು ಕಾಣ್ಲಿ, ಏನೇ ಆಗ್ಲಿ ಸರ್ ನಿಮ್ಗೆ.
ಲೆಮನ್ ಫ್ರೆಶ್ ಮಾಡ್ತೀರಾ?
ಗಂಟೆ ನಿಂತಿದ್ದೀನಿ ಅವನು.
ಎಷ್ಟು ತಿಂಗಳಾಗಿದೆ ಊರ ಬಂದು ನೀವು ಇದು ಮಾಡಿ ಲೆಮನ್ ಫ್ರೆಶ್ ಮಾಡಿ ಫೋಟೋಸ್ ಇದೆ ಮತ್ತೆ ಲೆಮನ್ ಫ್ರೆಶ್ ಮಾಡಿರೋದು.
ಹಾ, 4 ಫೋಟೋ ಹಿಡಿದ್ಬಿಟ್ಟು ಹೋದಾನ ಅವನು.
ಒಂದೇ ಬೀದಿಗೆ ಮಾಡೋದು.
ಅವ್ರ ಹೆಂಗವ್ರ ಗೊತ್ತಾ?
ಪೂರ್ತಿ ಕಣ್ಣೂರವರು ಏನ್ ಮಾಡ್ಬೇಕು ಹೇಳ್ರಿ?
ಅವ್ರನ್ನ ಕೇಳಕ್ ಹೋದ್ರೆ ನಮ್ನ ಹೊಡಿಯಕ್ ಬರಂಗ ಅವ್ರೆ. ಅಂತವ್ರ ಟೆಂಡರ್ಗಳು ಕೊಟ್ಟಿದ್ರ ನೀವೆಲ್ಲ ಯಾರು ಸರ್?
ಯಾರಣ್ಣ ಬೆಂಕಿ ಅಂಟ್ಕೊಂಡ ಸರ್, ಮೊನ್ನೆ ಬೆಂಕಿ ಅಂಟ್ಕೊಂಡ ಎಷ್ಟು
ಸರ್
ಎಷ್ಟಾಯ್ತು ಗೋವಾಸ್ಪತ್ರೆದೆಲ್ಲ?
ಆವತ್ತೇ ಗಲಾಟೆ ಮಾಡ್ತಾ ಇದ್ರು. ಅಲ್ಲ, ಆವತ್ತೇ ಗಲಾಟೆ ಮಾಡ್ತಾ ಇದ್ರು.
ಈಗ ಸರ್ ಕಮಿಷನರ್ ಬಂದು ಎಷ್ಟು ದಿನ ಆಯ್ತು ಸರ್?
ಪರ್ಟಿಕ್ಯುಲರ್ ಇವ್ರಿಗೆ ಕೊಟ್ಬಿಟ್ಟಿದೀವಿ. ಆ ಡಾಕ್ಟರ್ಸ್ ಎಂಟೈರ್
ಬಂದು ಹೋದ್ಮೇಲೆ ಏನ್ ಮಾಡಿದ್ರೆ ಹೇಳಿ?
ಒಂದು ಕೆಲಸ ಕಮಿಷನರ್ ಇಂಥ ಕೆಲಸ ಮಾಡಿದೀರಿ ನಾವು ಅಂತ ಹೇಳ್ರಿ ನೀವು.
ಮಹದೇವಪುರ ವಲಯ ಅಂದ್ರೆ ಇಂಥ ಡಾಕ್ಟರು ವಿಲೇಜ್ ಆಗಿ ಇದಾಗಲ್ಲ, ಅವರೇ ಮಾಡೋದು.
ಕರ್ಸಿ
ಸರ್, 2022ರಲ್ಲಿ ಮಳೆ ಬಂದ್ಬಿಟ್ಟು ರೋಡ್ ಎಲ್ಲ ತುಂಬ್ಕೊಂಡು ಲೀಚೇಟ್ ನೀರೆಲ್ಲ ಬಂತಲ್ಲ ಮನೆಯೊಳಗೆ.
ಅದೇ ಸರ್ ಮಾಡಿದೀರಾ ಬಿಡ್ತದೆ, ಅದು ಮಾಡಿದೀರಾ ಬಿಡ್ತದೆ.
ಡಾಕ್ಟರ್ಸ್ ನಂಬರ್ ಇಲ್ಲ ಸರ್.
ಇರೋಣ,
ಈಗ ನಡೀರಿ, ಅದೊಂದು ಫೋಟೋ ತಗೊಳ್ರಿ ಲೀಚೆಡ್ದು.
ಅದೇ ನಾಳೆ ಬರ್ತಾರೇನೋ, ಇವತ್ತು ಲೆಮನ್ ಪ್ರೆಸ್ ಮಾಡ್ಬಿಟ್ಟು ಎಲ್ಲ ಉಚ್ಬಿಡ್ರಿ. ತಿರ್ಗ್ ಮಾರನೇ ದಿವಸ ಹಾಳಾಗೋಗ್ಲಿ, 6 ತಿಂಗಳು ಕೈ ಹಾಕ್ಬೇಡಿ.
ಸರ್, ಅದ್ರ ಸುತ್ತಮುತ್ತ 15 ಹಳ್ಳಿಗೆಲ್ಲ ಈಗ ಇಲ್ಲಿ ನಿಂತ್ಕೊಂಡ್ರೆ ಲೀಚೆಡ್ದು ಕೆರೆ ಕೂಡ ನೋಡ್ಲಿ ನಡಿಯಪ್ಪ.
ನೋಡಿ ಕೆರೆಗೆ ಎಷ್ಟು ಲೀಚೆಟ್ ಹೋಗ್ತದೆ ನೋಡಿ ನಡಿ.
ನೀವೇ ನೋಡಿ ನಡೀರಿ.
ಇಲ್ಲೇ ನೋಡಿ ನಡೀರಿ ಹೇಳ್ತೀವಿ. ದೂರ ಬಿಡ. ಇಲ್ಲಿ ಅವಾಗೆ
ಮೂರು ಬೋರ್ವೆಲ್ ಒಂದೇ ಫ್ಯಾಮಿಲಿ ಇದು. ಇವತ್ತು ಬೆಳಗ್ಗೆ ಬನ್ನಿ, ನಾನು ಕರ್ಕೊಂಡೋಗಿ ತೋರಿಸ್ತಾರೆ, ನೋಡ್ ಬರ್ರಿ.
ಕಣ್ಣಲ್ಲಿ ನೀರ್ ಬರ್ತದ ಅವ್ರು ಹೇಳೋದು.
ಸರ್, ನಮ್ ತಲೆಮಾರೇನೋ ವಾಸನೆ ಕುಡ್ಕೊಂಡು ಸತ್ತೋತೀವಿ, ನಮ್ ಹಿಂದಿನ ತಲೆಮಾರು ನಮ್ಮ ಮಕ್ಳು ಮೊಮ್ಮಕ್ಳು ಏನ್ ಮಾಡ್ಬೇಕು?
ಯಾರು ಕೇಳ್ಬೇಕು ಹೇಳ್ರಿ? ಇವಾಗ ಅವ್ರು ನೀರ್ ಕುಡ್ದ ಬಚ್ಕೊಬಿಡ್ಬೇಕಾ? ಈಗ ಬರ್ತಾವೆ, ಇಲ್ಲೂ ಕಲ್ಮಾರ್ಕ್ ಹೋಗ್ಬಿಟ್ಟ.
ಹಬ್ಬಬ್ಬ, ಈ ನೀರನ್ನ, ವಿಷಪೂರಿತವಾದಂತ ನೀರನ್ನ ನೋಡ್ತಾ ಇದ್ರೆ ಎಂತವರು ಕೂಡ ಮೈ ಜುಮ್ ಎನ್ಸುತ್ತೆ. ಹಾಗೆಯೇ ಈ ಒಂದು ಕಸವನ್ನ ತಂದು ಅವೈಜ್ಞಾನಿಕವಾಗಿ ಸುರಿಯಲಾಗುತ್ತಿದೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಈ ಒಂದು ಕಣ್ಣೂರು ಗ್ರಾಮ ಪಂಚಾಯತಿ ಸುತ್ತಮುತ್ತಲು ಇರುವಂತಹ ಅದು ಮಿಟ್ಗಾನಹಳ್ಳಿ, ಹೊಸೂರು ಬಂಡೆ, ಹಾಗೆಯೇ ಕಾಡು ಸೊಣ್ಣಪ್ಪನಹಳ್ಳಿ ಮುಂತಾದ ಗ್ರಾಮಗಳ ಸುತ್ತಮುತ್ತಲು ಕಸವನ್ನ ಸುರಿಯಲಾಗ್ತಾ ಇದೆ. ಅವೈಜ್ಞಾನಿಕವಾಗಿ ಈ ಒಂದು ವಿಷಪೂರಿತವಾದಂತಹ ಕಸವನ್ನ ಸುರಿತಾ ಇರೋದ್ರಿಂದ ನಾನಾ ರೋಗಗಳಿಗೆ ಇಲ್ಲಿನ ಜನ ತುತ್ತಾಗಿದ್ದಾರೆ. ಇದರಿಂದ ತೀವ್ರ ರೋಸಿ ಹೋಗಿ ರೊಚ್ಚಿಗೆದ್ದಂತ ಜನ ಇವತ್ತು ಬಿಬಿಎಂಪಿಯ ಕಸದ ಲಾರಿಗಳನ್ನ ಅಡ್ಡಗಟ್ಟಿ ರಸ್ತೆಗೆ ಕಲ್ಲು ಮಣ್ಣನ್ನು ತಂದು ಸುರಿದು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ರಾಜ್ಯ ಸರ್ಕಾರಕ್ಕೆ,
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಬೆಂಗಳೂರು ಉಸ್ತುವಾರಿ ಸಚಿವರಿಗೆ ಧಿಕ್ಕಾರ ಧಿಕ್ಕಾರ. ನಿಲ್ಸ್ಬೇಕು. ಧಿಕ್ಕಾರ ಧಿಕ್ಕಾರ.
ಪ್ರತಿ ಮಳೆಗಾಲ ಬಂದಾಗೂ ಈ ಪ್ರಾಬ್ಲಮ್ ಇರ್ತೈತೆ. ಇವರು ಅಧಿಕಾರಿಗಳು ಬರ್ತಾರೆ, ಮಾತು ಕೊಡ್ತಾರೆ, ಹೋಗ್ತಾರೆ, ಏನು ಸರಿಯಾಗಿ ಇಲ್ಲಿ ನಡ್ಕೊಳಲ್ಲ, ಒಂದು ಸ್ಪಂದನೆ ಇಲ್ಲ. ನಮಗಿಲ್ಲಿ ಭಾಳ ತೊಂದರೆ ಆಗಿರೋದು ಈ ಲಿಚೆಡ್. ಈ ಲಿಚೆಡ್ ಇವತ್ತು ನಮ್ಮ ಕಣ್ಣೂರು ಸರ್ವೆ ನಂಬರು 50 ಮತ್ತು ಮಿಟ್ಕೆನಹಳ್ಳಿ ಸರ್ವೆ ನಂಬರ್ 2, ಅದೆರಡೂ ಕೂಡ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಆ ದೊಡ್ಡ ಬಂಡೆಗಳಲ್ಲಿ ಸುಮಾರು 300 ಕೋಟಿ ಲೀಟ್ರಿಗೂ ಹೆಚ್ಚು ಲಿಚೆಡ್ಡು ಇವತ್ತು ಸೇರ್ಪಡೆ ಆಗಿದೆ. ಆ ಲಿಚೆಡ್ನ ಇವರೇನು ತೆಗಿತೀನಿ ಅಂತ ಮಾತು ಕೊಟ್ಟರು. ಒಂದು 8 ತಿಂಗಳಿಂದ BBMP commissioner ಬಂದು ನಾವು ಮಾಡ್ತೀರಿ ಅಂತ ಹೇಳಿದ್ರು, ಅದು ಮಾಡಲಿಲ್ಲ. ಇವತ್ತು ಅದ್ರ ಪರಿಣಾಮ ಏನಾಗಿದೆ, ನಮ್ಮ ಕೆರೆ ಕಟ್ಟೆಗಳು ನೀರು ನುಗ್ಗಿದೆ ಮತ್ತು ನಮ್ಮ ಅಂತರಾಳ ಬೋರ್ವೆಲ್ಗಳೇನಿದೆ, ಅಂತರ್ಜಲ ಬೋರ್ವೆಲ್ಗಳು ಎಲ್ಲ ಕೂಡ ಕುಲುಷಿತ ಆಗಿದೆ. ಇವತ್ತು ಸುಮಾರು 8-10 ಬೋರ್ವೆಲ್ಲು ಈ 3 ದಿನದಲ್ಲಿ ಎಲ್ಲ ಬೋರ್ವೆಲ್ಲಲ್ಲಿ ಲೀಚೇಟ್ ಬರ್ತಾ ಇದೆ. ನಮ್ಗೆ ಕುಡಿಯೋಕ್ಕೆ ನೀರಿಲ್ಲ ಇಲ್ಲಿ ಗ್ರಾಮಸ್ಥರಿಗೆ. ಮತ್ತು ಈ ಕೆಟ್ಟ ದುರ್ವಾಸನೆ, ನೀವು ಕೂಡ ಈ ಏನು ಈ ನರಕಯಾತನೆ ಇಲ್ಲಿ ಅನುಭವಿಸ್ತಾ ಇದ್ದೀರಿ, ಈ ಒಂದು ಸ್ಮೆಲ್ಲಲ್ಲಿದ್ದರೆ ಕೆಟ್ಟ ವಾಸನೆಗಳು ಬರುತ್ತೆ. ಹೀಗೆ ನಿಮ್ಗೆ ಗೊತ್ತು, ಇಡೀ ಬೆಂಗಳೂರು ಏನು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿದೆ, ಅತಿ ಹೆಚ್ಚು ಬರ್ತಾ ಇರೋದು ಇಲ್ಲಿಂದನೇ. ಈಗ ಏನು ಈ ಸಾಂಕ್ರಾಮಿಕ ರೋಗ ಹರಡೋಕ್ಕೆ ಮುಂಚೆ ಬಂದಿಲ್ಲಿ ನಮ್ಮ ಮಾನ್ಯ ಶಾಸಕರ ಜೊತೆ ಅಧಿಕಾರಿಗಳು ಬಂದು, ಬೆಂಗಳೂರು ಉಸ್ತುವಾರಿ ಸಚಿವರು ಬಂದು ಇಲ್ಲೆಲ್ಲ ವೀಕ್ಷಣೆ ಮಾಡಿ ಇದನ್ನೆಲ್ಲ ಸರಿಪಡಿಸೋವರೆಗೂ ನಾವು ಈ ಪ್ರತಿಭಟನೆ ನಿಲ್ಲಿಸಲ್ಲ. ಈಗ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಆಗಿದೆ ಈ ಪ್ರತಿಭಟನೆ. ಇದನ್ನ ಇನ್ನೂ ಉಗ್ರವಾಗಿ ಹೋರಾಟ ಮಾಡಿ ಲಾರಿಗಳನ್ನ ಇಲ್ಲಿ ಬಂದು ನಮಗೆ ನಮ್ಮ ಶಾಸಕರನ್ನ ಕರ್ಕೊಂಬಂದು ಇಲ್ಲಿ ಸೂಕ್ತವಾಗಿ ಸಚಿವರು ಬಂದು ಇಲ್ಲಿ ಬಂದು ಇಲ್ಲಿಂದೆಲ್ಲ ವಾಸ್ತವಾಂಶ ಅರ್ಥಕೊಂಡು ಇಲ್ಲೆಲ್ಲ ನೋಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಲಾರಿಗಳನ್ನ ಅನ್ಲೋಡ್ ಮಾಡೋಕ್ಕೆ ಬಿಡಲ್ಲ.
ಈಗಲಿಂದನೇ ಬಿಡಲ್ಲ.
ಈ ಒಂದು ಕಸ ಸುರಿತಾ ಇರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಸುತ್ತಮುತ್ತಲು ಡೆಂಗ್ಯೂ ಹಟ್ಟಹಾಸ ಮೆರೀತಾ ಇದೆ. ಡೆಂಗ್ಯೂ ಪ್ರಕರಣಗಳು ಕೂಡ ಇಲ್ಲಿ ಹೆಚ್ಚಾಗಿದೆ. ಕಳೆದ 5-6 ತಿಂಗಳ ಹಿಂದೆ ಇದೇ ಪ್ರದೇಶಕ್ಕೆ DK Shivakumar ಅವರು ಭೇಟಿ ನೀಡಿ ಈ ಒಂದು ಸುತ್ತಮುತ್ತಲಿನ ಪ್ರದೇಶಕ್ಕೆ ಕುಡಿಯುವ ನೀರು ಒದಗಿಸ್ತೇನೆ, ರಸ್ತೆಗಳನ್ನು ಮಾಡ್ತೇವೆ, ಹಾಗೆಯೇ ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡ್ತೇವೆ ಅಂದವರು ಇತ್ತ ತಲೆ ಹಾಕಿ ಮಲಗಿಲ್ಲ ಅಂತೇಳಿ ಉಪಮುಖ್ಯಮಂತ್ರಿಗಳ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಕಸ ಹಾಕಕ್ಕೆ ಶುರು ಮಾಡಿ 8-10 ವರ್ಷಗಳ ಹಿಂದೆ ಆಯಿತು. 2015-16ನೇ ಸಾಲಲ್ಲೇ ಬಂದು ವೈಜ್ಞಾನಿಕವಾಗಿ ಆಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಮೀಟಿಂಗ್ ಮಾಡಿ ಗ್ರಾಮಸ್ಥರನ್ನೆಲ್ಲ ಕರೆದು ಆ ಪ್ರಕಾರವಾಗಿ ಮೇಲ್ಛಾವಣಿ ಮಣ್ಣು ಒದಿಸ್ತೀನಿ, ಇನ್ನೊಂದು ಮಾಡ್ತೀನಿ, ನಿಮಗೆ ಒಳ್ಳೆ ನೀರು ಕೊಡ್ತೀನಿ, ರಸ್ತೆ ಕೊಡ್ತೀನಿ ಅಂತ ಹೇಳಿ ನಮ್ಮ ಮೂಗಿಗೆ ತುಪ್ಪ ಸುರಿದು ಒಂದು 10 ವರ್ಷದಿಂದನೂ ಕಸ ಸುರಿತಾ ಇದ್ದಾರೆ. ಇಲ್ಲಿ ಏನೂ ಮಾಡಲಿಲ್ಲ, ಏನು ಒಂದು ನಯಾ ಪೈಸಾ ಇಲ್ಲಿ ಕೆಲಸ ಮಾಡಲಿಲ್ಲ. ಇವಾಗೂ ಪ್ರತಿ ವರ್ಷವೂ ಮಳೆಗಾಲ ಬಂತು ಅಂತಂದರೆ ಒಂಥರ ಸಾಂಕ್ರಾಮಿಕ ರೋಗ ಬರುತ್ತೆ, ಬೇಸಿಗೆಗಾಲ ಬಂತು ಅಂದರೆ ಒಂಥರ ಸಾಂಕ್ರಾಮಿಕ ರೋಗ ಬರುತ್ತೆ, ಚಳಿಗಾಲ ಬಂತು ಅಂದರೆ ಒಂಥರ ಸಾಂಕ್ರಾಮಿಕ ರೋಗ ಬರುತ್ತೆ. ಆ ಥರ ಸಾಂಕ್ರಾಮಿಕ ರೋಗಗಳನ್ನ ಹರಡೋಕ್ಕೋಸ್ಕರ ಬೆಂಗಳೂರಲ್ಲಿ ಏನು ಈಗ ಏನು ನಮ್ಮ ಅಧ್ಯಕ್ಷರು ಅಶೋಕ್ ಅವ್ರು ಮಾತಾಡಿದ್ರು, ಅದೇ ರೀತಿ ಬೆಂಗಳೂರಲ್ಲಿರೋ 85% ಕಸನ ತಗೊಂಬಂದು ಹಾಕಿ ನಮ್ಮನ್ನೇ ಇಲ್ಲಿ ಸುತ್ತಮುತ್ತ ಹಳ್ಳಿಗಳನ್ನೆಲ್ಲ ಹಾಳು ಮಾಡಿದ್ದಾರೆ. ಹಾಳು ಮಾಡಿ ನಮಗೆ ನೀವು ಆ ಅನುದಾನ ಕೊಡ್ತೀವಿ, ಈ ಅನುದಾನ ಕೊಡ್ತೀವಿ ಅಂತ ಏನು ನಯಾ ಪೈಸೆ ಅನುದಾನ ಕೊಡಲಿಲ್ಲ. ಮತ್ತು ನಮ್ಮ ಶಾಸಕರಿದ್ದಾರಲ್ಲ, ಶಾಸಕರನ್ನ ಕರೆಸಿ, ಈಗ ಇಲ್ಲಿ ಬೆಂಗಳೂರು ಉಸ್ತುವಾರಿ ಸಚಿವರು ಏನಿದ್ದಾರೆ ಅವ್ರನ್ನ ಕರೆಸಿ, ಅವರು ಬಂದು ಶಾಸಕರನ್ನ ಕರೆಸಿ ಬೆಂಗಳೂರು ಉಸ್ತುವಾರಿ ಸಚಿವರು ಬಂದು ಇಲ್ಲಿ ರೆಡಿ ಮಾಡೋ ತನಕ ನಾವು ಲಾರಿ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾರಿಗಳನ್ನ ಅಡ್ಡ ಹಾಕೋದು ಒಂದು ಸ್ಟ್ರೈಕ್ ಮಾಡಿದ್ದೀವಿ ಇವತ್ತು. ಇವತ್ತು ಲಾರಿಗಳನ್ನ ಬಿಡಲ್ಲ, ಅವ್ರು ಬಂದು ಮಾತಾಡೋ ತನಕ ಆಗಲಿ, ಇನ್ನೂ ಬೃಹತ್ ಪ್ರತಿಭಟನೆ ಆಗುತ್ತೆ. ಸುಮಾರು ಒಂದು 7ರಿಂದ 8 ಹಳ್ಳಿ ಜನ ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಹಲವು ವರ್ಷಗಳಿಂದಲೂ ಕೂಡ ಈ ಒಂದು ಕಲ್ಲು ಕ್ವಾರಿಗೆ ಕಸವನ್ನ ತಂದು ಸುರಿಯಲಾಗ್ತಾ ಇದೆ. ಇದರಿಂದ ತೀವ್ರವಾದಂತಹ ಸಮಸ್ಯೆಯನ್ನ ಜನ ಎದುರಿಸ್ತಾ ಇದ್ದಾರೆ. ಇದರಿಂದ ರೊಚ್ಚಿಗೆದ್ದು ಇಂದು ಕಲ್ಲು ಬಂಡೆಗಳನ್ನ ತಂದು ಈ ಒಂದು ರಸ್ತೆಗೆ ಸುರಿದು ಲಾರಿಗಳನ್ನ ಅಡ್ಡಗಟ್ಟಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
2 ಲಕ್ಷ ಲೀಟ್ರನ್ನ ನಾವು ಫಿಲ್ಟರ್ ಮಾಡ್ತೀವಿ, ತಿಂಗಳಿಗೆ 60 ಲಕ್ಷ ಲೀಟ್ರ್ ಅಂತ ನಾವು ಹೇಳಿದ್ವಿ. ಆ 60 ಲಕ್ಷ ಲೀಟ್ರನ್ನ ನೀವು ಮಾಡಿದ್ರೂ 3 ಕೋಟಿ ಲಕ್ಷ ಲೀಟ್ರ್ ಇಲ್ಲಿ ಸ್ಟಾಕ್ ಇರೋದ್ರಿಂದ ಅದಕ್ಕೆ 2 ಪ್ಲ್ಯಾಂಟ್ ನಾವು ಹಾಕ್ಕೊಡ್ತೀವಿ ಅಂತ ಕಮಿಷ್ನರ್ ಅವ್ರು ಪ್ರಾಮಿಸ್ ಮಾಡಿದ್ರು. ನಾವು ಸರಿ ಅವ್ರು ಮಾಡ್ತಾರೆ ಅಂತೇಳಿ ನಾವು 8 ತಿಂಗಳು 10 ತಿಂಗಳಿಂದ ಕಾಯ್ಕೊಂಡ್ವಿ. ಯಾವುದೇ ಒಂದು ಲೀಟ್ರೂ ಆಚೆನೂ ಹೋಗಿಲ್ಲ, ಸರಿನಾ? ಅದರ ಜೊತೆಗೆ ಇವಾಗ ಡೆಂಗು ಕೇಸಸ್ ನಮ್ಮ ಕಾಡಸೊಂಪನಹಳ್ಳಿಯಲ್ಲಿ 8 ಡೆಂಗು ಕೇಸಸ್ ಆಗಿದೆ. ಆಮೇಲೆ ಅದಕ್ಕೆ ತಕ್ಕಾದಂಗೆ ಟ್ರೀಟ್ಮೆಂಟು ಈ ಸ್ಮೆಲ್ಗೆ ಎಲ್ಲೂ ಮಾಡ್ತಾಯಿಲ್ಲ. ಎಲ್ಲ ಕಡೆನೂ ಇದು ಹೆಂಗೆ ಹರಡಿದೆ ಅಂದರೆ, ಇಲ್ಲಿ ಮಹದೇವಪುರದಲ್ಲಿ ಅದು ಕಣ್ಣೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಜನ ಹೆಂಗೆ ಜೀವನ ಮಾಡ್ತಾ ಇದ್ದಾರೆ ಅಂತ ಭಗವಂತನ ಗೊತ್ತು. ಎಲ್ಲಿಂದ ಬೆಂಗಳೂರಿಂದ ಕಸ ತಗೊಂಬರ್ತಾರೆ, ಎಲ್ಲ ಹಾಕ್ತಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ, ಏನು ಇಲ್ಲಿ ವ್ಯವಹಾರ, ಸರಿನಾ? ನಾವು ಕೇಳ್ತಾ ಇರೋದು ಬೋರ್ವೆಲ್ಗೆ ಕುಡಿಯೋ ನೀರಲ್ಲಿ ಇವತ್ತು ಕಲ್ಮಿಷ ಆಗಿದೆ, ಅದಕ್ಕೇನು ಪರಿಹಾರ ಮಾಡ್ತಾರೆ? ಮತ್ತು ಅದೇ ರೀತಿ ಇವಾಗ ಕಮಿಷ್ನರ್ 8 ತಿಂಗಳಾಯಿತು, 3 ತಿಂಗಳಲ್ಲೂ ಬಂದಿದ್ರು, ಏನೂ ಮಾಡಿಲ್ಲ ಸರ್.
8 ತಿಂಗಳು 3 ತಿಂಗಳಿಂದ ಕಮಿಷನರ್ ಬಂದಿದ್ರು.
ನಮ್ಮ ಪಂಚಾಯತಿಗೂ ಏನೂ ಮಾಡಿಲ್ಲ. ಅವ್ರು ಹೇಳಿದ್ರು ರಾಜಕಾಲುವೆನ ಮಾಡಿಕೊಡ್ತೀವಿ, ಅದು ಮಾಡ್ತೀವಿ, ನಿಮ್ಗೇನು ಡೆವಲಪ್ಮೆಂಟ್ ಬೇಕೋ ಎಲ್ಲ ಕೊಡ್ತೀವಿ ಅಂದರು. ಯಾವುದು ಇವತ್ತುವರೆಗೂ ಏನೂ ಕಣ್ಣೂರಿಗೂ ಕೊಟ್ಟಿಲ್ಲ, ಅವ್ರು ಏನೂ ಮಾಡೂ ಇಲ್ಲ ನಮ್ಗೆ. ಅದಕ್ಕೋಸ್ಕರ ಅವ್ರ ಕೆಲಸನೂ ಬೇಡ, ಅವ್ರ ಕಸನೂ ಬೇಡ. ದಯವಿಟ್ಟು ಇಲ್ಲಿ ಇರೋ ಲಿಚೆಡ್ ಕ್ಲೀನ್ ಮಾಡಿಬಿಟ್ರು ದಯವಿಟ್ಟು ಅವ್ರು ಖಾಲಿ ಮಾಡ್ಕೊಂಡು ಎಲ್ಲಿ ಬೇಕಾದರೂ ಹೋಗಲಿ. ಅವ್ರಿಗೆ ಮಹದೇವಪುರ ಕ್ಷೇತ್ರ ಬಿಟ್ಟರೆ, ಅರವಿಂದ್ ಲಿಂಬಾವಳಿ ಅವ್ರ ಕ್ಷೇತ್ರ ಬಿಟ್ಟರೆ ಬೇರೆ ಎಲ್ಲೂ ಕಸ ಹಾಕೋಕ್ಕೆ ಜಾಗ ಸಿಕ್ಕಲ್ವಾ? ಇವತ್ತು ಪೇಪರಲ್ಲಿ ನೋಡಿದ್ವಿ, ಮತ್ತೆ ಮಂಡೂರಲ್ಲಿ 135 ಎಕರೆಗೆ ಅಂತೆ, 38 ಎಕರೆ ಮತ್ತೆ ಕಸ.
150 ಎಕರೆ. 138.
ಅಲ್ಲಿ ಜನ ಕಸ ಹಾಕಿ ಅಲ್ಲಿ 15 ವರ್ಷ ಅನುಭವಿಸಿದ್ರು. ಇಲ್ಲಿ ಕಣ್ಣೂರಲ್ಲಿ ಹಾಕಿ ಕಣ್ಣೂರರ
10 ವರ್ಷ ಆಯ್ತು.
10 ವರ್ಷ ಆಯಿತು,
10 ವರ್ಷ ಆಯಿತು. ಮತ್ತೆ ತಿರ್ಗಾ ಮಹದೇವಪುರ ಕ್ಷೇತ್ರದಲ್ಲೇ ಕಸ ಹಾಕೋದು ಯಾವ ನ್ಯಾಯ? ಬೇರೆ ಕ್ಷೇತ್ರದಲ್ಲಿ ಯಾವುದೂ ಇಲ್ಲ, ಬೆಂಗಳೂರ ಮಹದೇವಪುರ ಒಂದೇನ ಇರೋದು. ಯಾವುದೇ ಕಾರಣಕ್ಕೂ ನಮ್ಮ ಅರವಿಂದ್ ಲಿಂಬಾವಳಿಯವರ ಇಲ್ಲಿ ಕರ್ಕೊಬಂದು ಅಧಿಕಾರಿಗಳು ಅವ್ರಿಗೆ ಮಾತು ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಕಸ ಹಾಕಕ್ಕೆ ಕೊಡಲ್ಲ ಇಲ್ಲಿ.
ಇವರೇ ಹಾಳಾಗಲಿ ಅಂತ.
ಒಟ್ಟಿನಲ್ಲಿ ಕಣ್ಣೂರು ಗ್ರಾಮ ಪಂಚಾಯಿತಿ ಸುತ್ತಮುತ್ತಲು ನರಕ ದರ್ಶನವಾಗುತ್ತದೆ. ಇಲ್ಲಿ ನರಕದಲ್ಲೇ ಬದುಕುವಂತೆ ಜನ ಬದುಕ್ತಾ ಇದ್ದಾರೆ. ಈ ಒಂದು ಸೊಳ್ಳೆ ಕಾಟ, ದುರ್ನಾತ, ಹಾಗೆಯೇ ಈ ಒಂದು ವಿಷಪೂರಿತವಾದಂತಹ ನೀರು ಅಂತರ್ಜಲಕ್ಕೆ ಇಳಿದು ಜನ ಬೇಸತ್ತೋಗಿದ್ದಾರೆ. ಜನ ರೊಚ್ಚಿಗೇಳುವ ಮುನ್ನ ಜನರ ಸಮಸ್ಯೆಗಳಿಗೆ ಈ ಅಧಿಕಾರಿಗಳು ಮತ್ತು ಸರ್ಕಾರ ಸ್ಪಂದಿಸುತ್ತಾ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.